Sir, first day first already J P Nagar ನೋಡ್ಕೊಂಡು ಬಂದಿದ್ದೀನಿ. ಅಲ್ಲಿ ತುಂಬ ಜನ ಕ್ರೌಡು ಸಪೋರ್ಟ್ ತುಂಬ ಜಾಸ್ತಿ ಆಗಿತ್ತು.
ಓಕೆ.
ಈಗಲೇ yuva ಅವರಿಗೆ ಶೇಕ್ ಹ್ಯಾಂಡ್ ಕೊಟ್ಟಿದ್ದೀನಿ ನೋಡಿ. ಹ್ಯಾಂಡ್ ವಾಶು ಮಾಡಲ್ಲ, ಕೈ ಹಿಂಗೇ ತಗೊಂಡೋಗ್ಬಿಟ್ಟು ಜೆರಾಕ್ಸ್ ತಗೋಬೇಕು ಅಂದ್ಕೊಂಡಿದ್ದೀನಿ.
ಓ
ಈಗಲೇ ಅವ್ರು ಶೇಕ್ ಹ್ಯಾಂಡ್ ಕೊಟ್ಟರು, ತುಂಬ ಸಂತೋಷ ಆಯಿತು. ಬೆಳಗ್ಗೆ ಫೈವ್ ಓ ಕ್ಲಾಕಿಂದ ಬ್ಯಾಂಗ್ಳೂರು ಫುಲ್ ರೋಮಿಂಗಲ್ಲಿದ್ದೀವಿ.
ಓ ಓಕೆ ಓಕೆ.
ಕೆಳಗಡೆ ಓಮ್ನಿ ವ್ಯಾನ್ ಇದೆ, ಅದರ ಮೇಲೆ ಅಪ್ಪು ಸ್ಟ್ಯಾಚ್ಯೂ ಮಾಡಿದ್ದೀನಿ, ಅದು ನಾನೇ ಮಾಡಿದ್ದದು.
ಹಾಂ ಹಾಂ. ಓ, ಕೆಳಗಡೆ ಇದೆಯಲ್ಲ ನಿಮ್ದೇನಾ?
ಆ ಕೆಳಗಡೆ ಇರೋ ಗಾಡಿ ನಂದೇ ಅದು, ಅದರ ಮೇಲೆ ಅಪ್ಪು ಸ್ಟ್ಯಾಚ್ಯೂ ಮಾಡಿದ್ದೀನಿ. ಅದು ಮೆರವಣಿಗೆ ಹೋಗಿದೆ.
ಹಾಂ ಹಾಂ.
ಇವತ್ತು ಬೆಳಗ್ಗೆ ಐದು ಗಂಟೆಯಿಂದ ಇವತ್ತು ರಾತ್ರಿ ಹತ್ತು ಗಂಟೆವರೆಗೂ ಮೆರವಣಿಗೆ ಇರುತ್ತೆ. ನಾನು ಫುಲ್ ಬ್ಯಾಂಗ್ಳೂರು ಸುತ್ತಾ ಇದ್ದೀನಿ ಸರ್. ಇದೇ ಕಾನ್ಸೆಪ್ಟ್ ಇವತ್ತು.
ಏನಕ್ಕೆ ಸರ್ ಈ ಕಾನ್ಸೆಪ್ಟ್ನ ನೀವು ತಗೊಬಂದಿರೋದು?
ಈ ಕಾನ್ಸೆಪ್ಟ್ ಇವಾಗ ತಗೊಂಡು ಬಂದಿಲ್ಲ, ತುಂಬ ವರ್ಷದಿಂದ ಮಾಡ್ತಾ ಇದ್ದೀನಿ.
ಹಾಂ ಹಾಂ.
ಲಾಸ್ಟ್ ಮೂರು ವರ್ಷದಿಂದ ಅಪ್ಪು ಸ್ಟ್ಯಾಚ್ಯೂನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀನಿ. I mean Sale ಮಾಡಲ್ಲ, ನನಗೋಸ್ಕರ ಮಾಡ್ಕೊತೀನಿ.
O okay. ಓ ಸರಿ ಸರ್.
ಎವ್ರಿ ಇಯರ್ ಒಂದು ಮಾಡ್ತೀನಿ.
ಹಾಂ ಹಾಂ.
ಅವ್ರ ಬರ್ಡೇ ದಿನ ಕಂಠೀರವ ಸ್ಟುಡಿಯೋವರೆಗೂ ಹೋಗ್ತೀನಿ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಆಫ್ಟರ್ ಅದು ನನ್ನ ಆಫೀಸಲ್ಲಿ ಸೆಟ್ ಮಾಡ್ಕೊತೀನಿ.
ಈ ಅಭಿಮಾನ ಹಂಗೆ ಇರಲಿ ಸರ್. ಸಿನಿಮಾ ನೋಡ್ತಾ ಇದ್ದಾರಲ್ಲ, ಇವಾಗ ಜನ ಎಷ್ಟು ಸೇರಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
Sir, movie super.
Okay.
ಅವ್ರ ಎಕ್ಸಾಂಪಲ್ ಏನಂದರೆ, ಅಪ್ಪು ಸರ್ ಥರ ಇವರು ತುಂಬ ಫ್ಲೆಕ್ಸಿಬಲ್ ಆಗಿದ್ದಾರೆ.
ಓಕೆ.
ಸ್ಟಂಟ್ಸ್ ಆಗಲಿ, ಫೈಟ್ಸ್ ಆಗಲಿ, ಡ್ಯಾನ್ಸ್ ಆಗಲಿ ಈಗ ನೋಡಿದ್ದೀನಿ, ಎಕ್ಸ್ಟ್ರಾರ್ಡಿನರಿ ಆಗಿದೆ.
ಓಕೆ.
ಮೇಯ್ನ್ ಅವ್ರ ರಾ ಲುಕ್ ಇದೆಯಲ್ಲ, ರಾ ಲುಕ್ ಸೂಪರ್. ಆ ರಾ ಲುಕ್ ನೋಡಿದ್ರೆ ನಮ್ಗೆ ಅಪ್ಪು ನೋಡೋ ಥರ ಇತ್ತು, ತುಂಬ ಖುಷಿಯಾಗಿತ್ತು.
ಅಪ್ಪು ಅವ್ರನ್ನ ನೋಡ್ದಂಗೆ ಆಯ್ತು.
ಆ್ಯಕ್ಚುಲಿ ಅಪ್ಪುನ ಮಿಸ್ ಮಾಡ್ತಿದ್ವಿ, ಇವ್ರು ಬಂದು ಫುಲ್ ಫೀಲ್ ಮಾಡಿದ್ರು. ಹ್ಯಾಪಿ, ತುಂಬ ಹ್ಯಾಪಿ ಆಗ್ತಿತ್ತು sir.
Thank you sir, thank you.
Thank you so much.